ಡೊಳ್ಳಿನ ಪದ ಹಾಡಿ ಹಾಡಿ ಮುದುಕಾಗ್ಲಾಕ ಬಂದಿ ಖರೆ ತಲ್ಯಾಗ
ಬುದ್ಧಿನೇ ಇಲ್ಲ.
ಬುದ್ಧಿ ನಿನಗೆ ಬಂದಿಲ್ಲ, ಹಾಲು ಮತದ ವಿಷಯನೂ ನಿನಗೆ ಸಿಕ್ಕಿಲ್ಲ.
ಹೌದು, ಮುದುಕಿ ಹಾಲಕ್ ಬಂದಿ ಕರೆ.
ಗೋಡಾಗೇರಿ ಗುಡ್ಡದೊಳಗೆ ತಪ ಯಾಕ ಕುತ್ತ? ಮಾಳಪ್ಪನ ಸಲುವಾಗಿ ಅಲ್ಲ. ಯಾಕ ಅಲ್ಲ ಅನ್ನೋದೊಂದು ಉದಾಹರಣೆ ಹೇಳ್ತೀನಿ. ತಾವೆಲ್ಲರೂ ಗೋಡಾಗೇರಿ ಗುಡ್ಡದವ್ರು, ಸನೇದವ್ರು ಇದ್ದೀರಿ.
ಅದಾರಲ್ರಿಪ್ಪ.
ಬೆಳಗಾವಿ ಜಿಲ್ಲಾದವ್ರು ನೀವು.
ಹೌದ್.
ಹಿಂದಕ್ಕೆ ಏನಾಗಿತ್ತು?
ಏನಾಗಿತ್ರಿಪ್ಪ?
ಬೀರ್ದೇವರ ಸೇವಾ ಇದೆ ಮುತ್ತೆ ಮಾಳಪ್ಪನ ಹಿಂದಿನ ಜನ್ಮ ದೇವರಿಗೆ ಬಪ್ಪಣ್ಣ ಇದ್ದ.
ಹಾ ಹಾ
ದೇವರಿಗೆ ಬಪ್ಪಣ್ಣ ಬೀರದೇವರಿದ್ದ.
ಹೌದಾ?
ಅಂತ ಸಮಯದೊಳಗೆ ಜಂಬಿಗೆ ಜಮಖಂಡಿ ನಾಡಿನೊಳಗೆ ಕ್ವಾಣೇಶ್ವರ ದೈತ್ಯ ಮೆರೆದು ಕೂತಿದ್ದ.
ಹೌದ್ ಹೌದು, ಮೆರೆದು ಕೂತಿದ್ದಪ್ಪ.
ಆ ಕ್ವಾಣೇಶ್ವರ ದೈತ್ಯನ ಹೊಡಿಬೇಕಾದ್ರೆ ಬೀರದೇವ್ರಿಗೆ ಏನ್ ಬೇಕಾಗಿತ್ತು ಬೀರಣ್ಣ?
ಏನ್ ಬೇಕಾಗಿತ್ರಿಪ್ಪ ಬೀರ್ದವ್ರಿಗೆ?
ವಾಯುಗಂಗಾಳ ರೋಮ ಚೂರಿ ಪಂಚ ಡಂಗಿಯನಂತ ಆಯುಧ ಬೇಕಾಗಿತ್ತು. ಆ ಆಯುಧದಿಂದ ಈ ಕ್ವಾಣೇಶ್ವರ ದೈತ್ಯನ ಮರ್ದನಿತ್ತು.
ಹಾ ಹಾ ಹೌದು.
ಹೌದಾ?
ಹೌದಾ?
ಅಂತ ಸಮಯದೊಳಗೆ ಇದನ್ನ ಎಲ್ಲಿ ಮಾಡಿಸ್ಬೇಕಂತ ಬೀರ್ ದೇವ್ರ ತಲೆಯಾಗ ಹೋಗುತ್ತು.
ಹಾ ಹಾ ಅವಾಗ ಏನ್ ಮಾಡ್ತಾನಪ್ಪ?
ಅವಾಗ ಕೇಸುರಾಜ ಅನ್ನಂತ ವ್ಯಕ್ತಿಗೆ ಕೆಟ್ಟ ಜಡ್ಡ ಹತ್ತಿ ಸಾಯ್ಲಾಕ ಕೂತಿದ್ದ.
ಹೌದಾ?
ಒಳ್ಳೆ ವ್ಯಕ್ತಿ ಅವ.
ಹೌದ್.
ಅಂತ ಜಡ್ಡ ಹತ್ತಿ ಸಾಯ್ಲಾಕ ಕೂತಿದ್ದ. ಮಂದಿ ಮಾತು ಕೇಳಿ, ಜನರಾಡುವ ಹೆಣ್ಣು ಮಕ್ಕಳಾಡುವ ಮಾತು ಕೇಳಿ, ಇದೇ ಬೀರದೇವರ ಕೇಸುರಾಜನ ಮನೆಗೆ ಹೊಕ್ಕಾರ.
ಹಾ ಹಾ ಹೌದು. ಹೊಕ್ಕಾರಿಪ್ಪ.
ಬೀರದೇವರು ಕೇಸುರಾಜನ ಮನೆಗೆ ಹೋಗಿ ಭಂಡಾರ ಅವನ ಮ್ಯಾಗ ಹಾಕಿ, ಅವನಲ್ಲಿರುವಂತ ರೋಗನ ನಿವಾರಣೆ ಮಾಡ್ತಾನ ಬೀರಪ್ಪ.
ಹಾಕಿ,
ಅವಾಗ ಕೇಸುರಾಜ ಊರಿಗೆ ಗೌಡ, ಏಳೂರು ಗೌಡ, ಭಯಂಕರ ಶ್ರೀಮಂತ.
ಹೌದು.
ಅವ ಹೇಳ್ದಂಗ ಊರು ಕೇಳ್ತಿತ್ತು.
ಹೌದು ಹೌದು, ಕೇಳ್ತಿದ್ರಿಪ್ಪ.
ಅವಾಗ ಕೇಸುರಾಜ ಹೇಳ್ತಾನೆಯಪ್ಪ, ನೀ ಸತ್ತ ಶರಣದೀವಿ.
ಅದಿದಿ.
ಭಗವಂತ ನನ್ನ ಪಾಲಿಗೆ ದೇವರಾಗಿ ಬಂದಿದೋ ಭಗವಂತ.
ಹೌದಾ?
ನನ್ನ ಮೈ ಒಳಗಿರುವಂತಹ ರೋಗನ ನಿವಾರಣೆ ಮಾಡಿದಿ ಖರೆ.
ಮಾಡುದು ಕರೆ.
ಇದರ ಪ್ರತಿಫಲ ನಿನಗೆ ಏನು ಬೇಕು ಬೇಡು ಭಗವಂತ ಅಂತ ಹೇಳಿ ಕಿಶನ್ ಕೇಸುರಾಜ ಬೀರಪ್ಪನ ಪಾದಕ್ಕೆ ಬಿದ್ದ.
ಅವಾಗ ಏನ್ ಕೇಳ್ತಾರಪ್ಪ ಬೇರೆದೇವ್ರ?
ಬೀರದೇವರು ಹೇಳ, ಕೇಸುರಾಜ, ನನಗ ಧನ ದೌಲತ ಶ್ರೀ ಸಂಪತ್ತು ರೊಕ್ಕ ರೂಪಾಯಿ ಏನೂ ಬೇಡ.
ಏನು ಬೇಡ ನನಗ.
ಒಂದು ವಸ್ತು ತಯಾರು ಮಾಡಿ ಕೊಡಬೇಕಾಗ್ಯದ.
ಹೌದಾ?
ಆ ವಸ್ತು ತಯಾರು ಮಾಡಿ ಕೊಟ್ರ ನಾ ಮಾಡಿದಂತ ನಿನ್ನ ಮ್ಯಾಗಿನ ಋಣ ಮುಟ್ಟುತ್ತು ಅಂತ ಹೇಳ್ತಾ.
ಹೌದಿಪ್ಪ, ಹೌದು.
ಅವಾಗ ಕೇಸುರಾಜ ಹೇಳ್ತಾನೆ, ಭಗವಂತ, ಆ ಏನು ಕೆಲಸದ ಹೇಳು. ನನ್ನ ಜೀವ ಪ್ರಾಣ ಪಣಕ್ಕಿಟ್ಟಾದ್ರೂ ಆ ಕೆಲಸ ನಿನಗೆ ಮಾಡಿಕೊಡ್ತೀನಿ ಅಂದಾಗ ಅವಾಗ ಬೀರ ಸಿದ್ಧಿ ಹೇಳ್ತಾನ.
ಏನ್ ಹೇಳ್ತಾರಪ್ಪ ಬೀರದೇವ್ರ?
ಪಂಚಲೋಹದಿಂದ ಕೂಡಿದಂತ ಪಂಚಲೋಹ ಕೂಡಿಸಿ, ಮೂರೂರು ಸೀಮಿ, ಐತಾರ ಮಾಸಿ ಕಲ್ಲ ದಬದಬಿ ಮೇಲೆ ಕೂತು, ಸೂರು ಉದಯ ಹಾರುದ್ರೊಳಗ ನಿಸ್ಬತ್ಲೆಯಾಗಿ ವಾಯುಗಂಗಳ ರೋಮುಚೂರಿ ಪಂಚಡಂಗ್ಯನಂತ ವಸ್ತು ತಯಾರು ಮಾಡಿ ನೀ ಕೊಟ್ಟಪ್ಪ ಅಂದ್ರ, ನಾ ನಿನಗ ಮಾಡಿದ ಉಪಕಾರ ತೀರ್ತು ಅಂತ ಹೇಳಿ ಕಿಶಿಂದ ಕೇಸುರಾಜಗ ಬೀರದೇವರು ಹೇಳ್ದ.
ಹಾ ಹಾ ಕೊಟ್ಟೆ ಅಂದ್ರ, ಹೇಳನಿಪ್ಪ, ಹೇಳನಿ ಬೀರದೇವ್ರ.
ಅವಾಗ ಕೇಸುರಾಜ ಬೀರಪ್ಪನ ಪಾದ ಹಿಡಿದು ಹೇಳ್ತಾನೆ, ಅಪ್ಪ, ನೀ ಕೇಳಿದಂತ ವಸ್ತು ನಾ ತಯಾರು ಮಾಡಿಕೊಡ್ಲಾಕ ಸಿದ್ಧ ದಿನೋ ಭಗವಂತ ಅಂತೇಳಿ ವಚನ ಕೊಟ್ಟ. ಕೇಸುರಾಜ ಕಂಬಾಳ ಕಾಳನನ್ನು ಕರೆಸ್ದ ಮನೆಗೆ.
ಹೌದು ಹೌದು, ಕರ್ಶಾನಿಪ್ಪ.
ಕಂಬಾಳ ಕಾಳನ ಕರೆಸಿ ಹೇಳ್ತಾನ.
ಏನ್ ಹೇಳ್ತಾನ?
ಈ ವಸ್ತು ತಯಾರು ಮಾಡಿ ಸೂರು ಉದಯ ಹಾರು ಮೂರೂರು ಸೀಮೆ ಕಲದ ಮ್ಯಾಗ ಕುಲುಮೆ ಹೂಡಿ ಸೂರು ಉದಯ ಹಾರು ತಂದ ನೀ ನನಗೆ ಕೊಟ್ಟಪ್ಪ ಅಂದ್ರ, ನನ್ನೊಳಗಿರುವಂತ ಏನ್ ಆಸ್ತಿ ಐಶ್ವರ್ಯ ಅದಲ್ಲ ನಿನಗ ಕೊಟ್ಟ ಸಾಗಿಸ್ತೀನಿ. ಅಕಸ್ಮಾತ್ ತಂದು ಕೊಡಲಿಲ್ಲ ಅಂದ್ರೆ ನಿನ್ನ ಜೀವ ಹೊಡಿತೀನಿ ಅಂದ.
ಹೌದಾ?
ಅವಾಗ ಕಂಬಾರ ಕಾಳನ ಆಯ್ತು ಭಗವಂತ ಅಂದ. ಗಂಡ ಹೆಂಡತಿ ಕೂತು ಮಾತಾಡ್ಲಕತ್ರ ಮನ್ಯಾಗ ಗೌಡರ ಹಿಂಗ ಹೇಳ್ದ, ಹೆಂಗ್ ಮಾಡ್ಬೇಕು ಅಂತ ಹೇಳಿ.
ಹೌದು ಹೌದು.
ಆ ಇತ್ತಾರ ಮಾಸಿ ಬಂತು. ಗಂಡ ಹೆಂಡತಿ ಮೈ ಮ್ಯಾಗ ಒಂದು ಚೂರು ಬಟ್ಟಿಲ್ಲ, ನಿಸ್ಬತ್ಲಿಯಾಗಿ ಹೋಗಿ ಮೂರೂರು ಸೀಮಿ ಕಲ್ಲದ ಮ್ಯಾಗ ಕುಲಿಮಿ ಹೂಡಿ ಅಡಿಗಲ್ಲಿನ ಮ್ಯಾಗ ಇಟ್ಟು ಕಾಚಿ ಹೊಡಿತಿರ್ತಾನೆ.
ಹೊಡಿ.
ಹ್ಯಾಂಗ ಕಂಬಾರ ಕಾಳನ ಇಟ್ಟು ಹೊಡಿತಾನ, ನೀರಾಗಿ ಹೊಕ್ಕಿತ್ತು.
ಹಂಗ ಹೌದಿಪ್ಪ, ಹೌದು.
ಹಿಂಗ ರಾತ್ರಿ 3:30 4 ಗಂಟೆ ಆಯ್ತು. ಕಂಬಾರ ಕಾಳನ ಗೊತ್ತಾಯ್ತು.
ಹಾ ಹಾ
ಅಕಸ್ಮಾತ್ ಸೂರ್ಯ ಉದಯ ಹಾರ್ತು, ಇದು ತಯಾರಾಗ್ಲಿಲ್ಲ ಅಂದ್ರೆ ಗೌಡ ನನ್ನ ಜೀವ ಹೊಡಿದ್ ಫಿಕ್ಸ.
ಹೊಡಿತಾನ ಕರೆ.
ಆದ್ರೆ ಈ ವಸ್ತು ತಯಾರಾಗಬೇಕಾದ್ರೆ ಇದಕ್ಕೊಂದು ಜೀವ ಬೇಕಾಗ್ಯದ. ನನ್ನ ಜೀವ ಕೊಟ್ಟು ಇದನ್ನು ತಯಾರು ಮಾಡಬೇಕು ಅಂತ ಹೇಳಿ ಮಡದಿ ಮುಂದೆ ಹೇಳ್ದ. ಪತಿವ್ರತ ಶಿರೋಮಣಿ ಕಂಬಾರ ಕಾಳನ್ನ ಮಡದಿ ಹೇಳ್ತಾಳ.
ಏನ್ರಿಪ್ಪ?
ಭಗವಂತ, ನೀ ಪ್ರಾಣ ಕೊಡೋ ಅವಶ್ಯಕತೆ ಇಲ್ಲ, ನೀ ನನ್ನ ಮುತ್ತೈದಿತನ ಅದೀನಿ.
ಅದೇನೆ.
ನೀ ಸಾಯುವುದು ಬೇಕಾಗಿಲ್ಲ.